ಇದೇ ಮೇ ಹದಿನೇಳರಂದು ಯಮಸಲ್ಲೇಖನ ವ್ರತ ಕೈಗೊಂಡು ದೇಹ ತ್ಯಾಗ ಮಾಡಿದ ಜೈನ ಮುನಿ ಸಮಾಧಿ ಸೇನಾ ಮಹಾರಾಜರ ಅಂತ್ಯಕ್ರಿಯೆ ಜೈನ ಧರ್ಮದ ವಿಧಿವಿಧಾನಗಳಂತೆ ಮಂಗಳವಾರ ಅಂದರೆ ಮೇ ಇಪ್ಪತ್ತೊಂದರಂದು ನಡೆಯಿತು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೋತಳಿ ಗ್ರಾಮದ ದೇಶಭೂಷಣ ಜೈನ ಆಶ್ರಮದಲ್ಲಿ ಸಲ್ಲೇಖನ ವ್ರತ ಕೈಗೊಂಡು ಸೋಮವಾರ ರಾತ್ರಿ ಜಿನೈಕ್ಯರಾದ ಎಪ್ಪತ್ತೊಂಬತ್ತು ವಯಸ್ಸಿನ ಸಮಾಧಿ ಸೇನಾ ಮುನಿಗಳ ಅಂತ್ಯಕ್ರಿಯೆಯು ಮಹಾರಾಷ್ಟ್ರದ ನಾಂದಣಿಯ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಶಾಂತಿಸೇನ ಮುನಿ ಗುಲಾಬಸೇನ ಮಹಾರಾಜರು ಹಾಗೂ ಜಿನಮತಿ ಮಾತಾಜಿ ನೇತೃತ್ವದಲ್ಲಿ ನಡೆಯಿತು.
ನಮೋ ಸಿದ್ಧಾನಂ.
ಜೈನ ಧರ್ಮದ ವಿಧಿವಿಧಾನಗಳಂತೆ ಶಾಸ್ತ್ರೋಕ್ತವಾಗಿ ಗಂಧದ ಕಟ್ಟಿಗೆ, ತುಪ್ಪ, ಕೊಬ್ಬರಿ ಸೇರಿದಂತೆ ವಿವಿಧ ವಸ್ತುಗಳಿಂದ ಸಮಾಧಿ ಸೇನಾ ಮುನಿಗಳ ಪಾರ್ಥಿವ ಶರೀರದ ಅಗ್ನಿಸ್ಪರ್ಶ ಕಾರ್ಯವನ್ನು ಪೂರ್ವಾಶ್ರಮದ ಪುತ್ರ ಪದ್ಮ ಪ್ರಸಾದ ಹೋಲಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಮಾಧಿ ಸೇನಾ ಮುನಿಗಳ ಧರ್ಮಪತ್ನಿ ಸುರೇಖಾ ಹೋಲಿರವರು ಭಾವುಕರಾಗಿದ್ದು ಹೇಗೆ ಗೊತ್ತಾ?
ಮೃತ್ಯು ಮಹೋತ್ಸವ ನಮ್ಮ ಮುನಿರಾಜರ ಮೃತ್ಯು ಮಹೋತ್ಸವ, ಎಲ್ಲ ಊರುಗಳ ಎಲ್ಲ ಗ್ರಾಮಗಳ ಆಶೀರ್ವಾದದಿಂದ ನಮ್ಮ ಮುನಿರಾಜರ ಮುನಿ ಮುಕ್ತೋತ್ಸವ, ಮುನಿ ಮುಕ್ತೋತ್ಸವ, ಮುನಿಯರ ಮುಕ್ತೋತ್ಸವ, ನಮ್ಮ ಮುನಿರಾಜರ ಮೃತ್ಯು ಮಹೋತ್ಸವ.
ಎಂದು ಕಂಬನಿ ನುಂಗಿ ಹಾಡುತ್ತಿರುವುದು ನೆರೆದ ಜನರ ಕರುಳು ಚುರೆನ್ನುವಂತಿತ್ತು. ಹಾಗೇನೆ ಇವರಿಂದ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಆಶ್ರಮದಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಸೇರಿದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಶ್ರಾವಕ ಶ್ರಾವಕಿಯರು ಆಗಮಿಸಿ ಸಮಾಧಿ ಮುನಿಗಳ ಅಂತಿಮ ದರ್ಶನ ಪಡೆದುಕೊಂಡರು. ಸಮಾಧಿ ಸೇನಾ ಮುನಿಗಳ ಪುತ್ರ ಪದ್ಮಪ್ರಸಾದ ಹೇಳಿದ್ದೇನು ತೋರಿಸ್ತೀವಿ ನೋಡ್ರಿ.
ಹಳ್ಳಿಯಲ್ಲಿ ಇಲ್ಲಿ ಸುತ್ತಮುತ್ತಲು ಈಗೇನು ಶಾಂತಿಗಿರಿ ಕ್ಷೇತ್ರಕ್ಕೆ ಬಂದ್ರಲ್ಲ, ಇಲ್ಲಿ ಬರೋಕ್ಕಿಂತ ಮುಂಚೆ ಆದ್ರೂ ಪ್ರತಿಯೊಬ್ಬರಿಗೂ ಶಿಖರ್ಜಿ ಯಾತ್ರಾ ಮಾಡಿಸ್ತಿದ್ರು. ಅವ್ರದ್ದೊಂದು ವಿಶೇಷತೆ, ಜೀವನದಲ್ಲಿ ಅವರು ಸಾಧನೆ ಮಾಡಿರೋ ವಿಶೇಷತೆ ಅಂದರೆ ಮೂರಿಂದ ಮೂರುವರೆ ಸಾವಿರ ಜನತೆಗೆ, ಅಂದರೆ ಶ್ರಾವಕರಿಗೆ ಅವರು ಶಿಖರ್ಜಿ ಯಾತ್ರೆನ ಮಾಡಿಸಿದ್ರು. ಅದರಲ್ಲಿ ಆಮೇಲೆ ಅವ್ರೇನು ಸನ್ಯಾಸಿ ಸನ್ಯಾಸಿ ದೀಕ್ಷಾ ತಗೊಂಡ್ರು. ಅದಾದಮೇಲೆ ಅವರು ಇಲ್ಲೇ ಉಳಿದು ಭಾಳಷ್ಟು ಜನಕ್ಕೆ ಅಂದರೆ ಪುಸ್ತಕ ಬರೆಯೋದಾಯಿತು, ಎಲ್ಲರಿಗೂ ತಿಳುವಳಿಕೆ ಹೇಳೋದಾಯಿತು. ಈ ರೀತಿ ಮಾಡಿ ತಮ್ಮ ಕರ್ತವ್ಯನ ಭಾಳಷ್ಟು ಮಟ್ಟಿಗೆ ಮೇಲ್ ತಗೊಂಡೋದ್ರು. ನಾವು ಪರಿವಾರದಲ್ಲಿ ನಾವು ಏನೇನು ಮಾಡಬೇಕು, ಧಾರ್ಮಿಕ ಕೆಲಸ ಯಾವ ರೀತಿ ಮಾಡ್ಬೇಕು ಅನ್ನೋದು ನಮಗೆ ತಿಳಿಸಿ, ನಮಗೆಲ್ಲ ಏನೇನು ಅನುಕೂಲ ಮಾಡಬೇಕು ಅದನ್ನೆಲ್ಲ ಮಾಡಿ ಅವರು ನಂತರ ಧರ್ಮಕ್ಷೇತ್ರಕ್ಕೆ ಬಂದು ಉಳಿದ್ರು. ನಮ್ಮ ಅಕ್ಕವರಾದ ಹೇಮಾ ಅಡ್ಕೆ ಅಂಥೇಳಿ ಮುಂಬೈಯಿಂದ, ಮತ್ತು ತಾಯಿ ಸುರೇಖಾ ಹುಲಿ, ನಮ್ಮ ಪರಿವಾರ ಎಲ್ಲ ಗೀತಾ ಪದ್ಮಪ್ರಸಾದ್ ಹುಲಿ, ಶುಭಂ ಹುಲಿ ಮತ್ತು ಸೋಹಂ ಹುಲಿ ಅಂತ ನಾವೆಲ್ಲ ಅವ್ರ ಮಕ್ಕಳ ಮೊಮ್ಮಕ್ಕಳು. ಈ ರೀತಿ ಮಾಡಿ ಅವರ ಸಾಧನೆಯನ್ನ, ಅವ್ರದ್ದು ಏನು ಇಚ್ಛೆ ಇಟ್ಕೊಂಡಿದ್ರು ಇಪ್ಪತ್ತು ವರ್ಷದ ಮುಂಚೆ, ಅಂದರೆ ಅವರು ಸಮಾಧಿ ಭೂಷಣ್ ಮಹಾರಾಜ್ ಅಂತ ಆಗಕ್ಕಿಂತ ಮುಂಚೆ ಶುಲ್ಲಕ್ ದೀಕ್ಷೆಯಲ್ಲಿದ್ದಾಗ ಸಮಾಧಿ ಭೂಷ ಸಮಾಧಿ ಸೇನ್ ಮಹಾರಾಜ್ ಆಗಿದ್ರು. ಅವಾಗಾದ್ರೂ ಮುಂಚೆ ಯಾವಾಗ ಉದ್ಯೋಗ ಬಿಟ್ಟರು ಅವರು, ಉದ್ಯೋಗ ಬಿಟ್ಟಾಗೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಧರ್ಮದ ಬಗ್ಗೆನೇ ಅವ್ರದ್ದು ಕಾರ್ಯ ಮಾಡ್ತಾಯಿದ್ರು. ಈ ಇದರಲ್ಲಿ ಬರ್ತಾ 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 ಕ್ರಮೇಣ ಧರ್ಮದ ಬಗ್ಗೆ ಏನಾದ್ರು ತಿಳಿಸೋದನ್ನ ಅತಿಶಯ ಒಂದು ಕ ಶ್ರಮ ಪಟ್ಟಿ ಇದನ್ನೆಲ್ಲ ಮಾಡಿದ್ದಾರೆ. ಅದನ್ನೇ ಫಲವಾಗಿ ಇವತ್ತು ಇಷ್ಟು ಜನ ಸೇರಿರೋದಾಯ್ತು.
ಶ್ರೀ ಒಂದೂರ ಎಂಟು ಸಮಾಧಿಭೂಷಣ ಮುನಿ ಮಹಾರಾಜರು ಸಲ್ಲೇಖನ ವ್ರತವನ್ನು ಶುಕ್ರವಾರ ದಿನಾಂಕ ಹದಿನೇಳನೇ ತಾರೀಕಿನಂದು ಸಲ್ಲೇಖನ ವ್ರತ ಧಾರಣ ಮಾಡಿದರು. ಇದನ್ನು ಪರಮಪೂಜ್ಯ ಆಚಾರ್ಯ ಶ್ರೀ ಶಾಂತಿಸೇನ್ ಮುನಿ ಮಹಾರಾಜರು ಸಲ್ಲೇಖನ ವ್ರತವನ್ನು ಅವರಿಗೆ ನೀಡಿದರು. ಎಲ್ಲ ಒಂದು ಕೋತಳಿ, ಕುಪ್ಪಾನವಾಡಿ ಹಾಗೂ ಸರ್ವ ಎಲ್ಲ ಭಕ್ತಾದಿಗಳ ಒಂದು ಸಮ್ಮುಖದಲ್ಲಿ ಸಲ್ಲೇಖನ ವ್ರತವನ್ನು ಮಹಾರಾಜರಿಗೆ ಕೊಟ್ಟರು. ಅಲ್ಲಿಂದ ಮಹಾರಾಜರ ಒಂದು ಸೇವೆಯಲ್ಲಿ ಎಲ್ಲ ಸದ್ಧರ್ಮ ಬಂಧುಗಳು ಬೇರೆ ಬೇರೆ ಊರುಗಳಿಂದ ಆಗಮಿಸಿ ಅನೇಕ ಥರದ ಒಂದು ಅವರ ಒಂದು ಸೇವೆಯಲ್ಲಿ ನಿರತರಾಗಿ ನಮೋಕಾರ ಮಹಾಮಂತ್ರದೊಂದಿಗೆ ತಮ್ಮ ಒಂದು ಸೇವೆಯನ್ನು ಗೈತಾರೆ. ತದನಂತರ ನಿನ್ನೆ ಅಂದರೆ ಸೋಮವಾರ ದಿವಸ ರಾತ್ರಿ ಒಂಬತ್ತು ಮೂವತ್ತೊಂದು ಗಂಟೆಗೆ ಒಂಬತ್ತು ಮೂವತ್ತೊಂದು ನಿಮಿಷಕ್ಕೆ ಅವರು ತಮ್ಮ ಪರಮ ಪೂಜ್ಯ ಸಮಾಧಿಭೂಷಣ ಮಹಾರಾಜರು ತಮ್ಮ ಸಮಾಧಿಯನ್ನು ಸಾಧಿಸಿದರು. ಅದಕ್ಕೆ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಆಮೇಲೆ ಅವರು ಒಂದು ಸ್ವರ್ಗದಲ್ಲಿ ಕುಳಿತು ಸದ್ಭಕ್ತರಿಗೆ ಒಂದು ಒಂದು ಒಳ್ಳೆಯ ಒಂದು ಆಶೀರ್ವಾದವನ್ನು ನೀಡಲಿ ಅಂಥೇಳಿ ನಮ್ಮ ಒಂದು ಎಲ್ಲ ಕಮಿಟಿಯವರ ಪರವಾಗಿ ನಾವೆಲ್ಲ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಜೈ ಜಿನೇಂದ್ರಗಳು. ಹೆಸರು ಭಗವಂತ ವಾಳಿ.
ಸಹ ಶಿಕ್ಷಕ.
ಅಂತ್ಯಕ್ರಿಯೆಯಲ್ಲಿ ಸಮಾಧಿ ಸೇನಾ ಮುನಿಗಳ ಪೂರ್ವಾಶ್ರಮದ ಕುಟುಂಬದ ಸದಸ್ಯರು ಸೇರಿದಂತೆ ಶಾಂತಿಗಿರಿ ಟ್ರಸ್ಟ್ ಅಧ್ಯಕ್ಷ ಪಿಕೆ ಪಾಟೀಲ, ದೇಶಭೂಷಣ ಆಶ್ರಮದ ಟ್ರಸ್ಟ್ ಅಧ್ಯಕ್ಷ ವರ್ಧಮಾನ ಸದಲಗಿ, ಮಾಜಿ ಶಾಸಕ ಕಲ್ಲಪ್ಪ ಮಗೆನ್ನವರ, ದಕ್ಷಿಣ ಭಾರತ ಜೈನ ಸಭಾ ಮಹಾಮಂತ್ರಿ ಬಾಳಾ ಸಾಹೇಬ ಪಾಟೀಲ, ಆದಿನಾಥ ಶೆಟ್ಟಿ, ಡಾಕ್ಟರ್ ಪದ್ಮರಾಜ ಪಾಟೀಲ, ಎಸ್ಟಿ ಮುನ್ನೋಳಿ, ಶಾಂತಿನಾಥ ತಾರದಾಳಿ, ಪೋಪಟ ಖೋತ, ಕಿರಣ ಪಾಟೀಲ, ಕೋತಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಿತೇಂದ್ರ ಪಾಟೀಲ ಮುಂತಾದವರು ಭಾಗವಹಿಸಿದರು.